ಮೊನ್ನೆ ಬಿಜಾಪುರದಲ್ಲಿ ಯತ್ನಾಳ್ ಅವರು ಈ ಒಪ್ಪು ವಿಷಯವಾಗಿ ಬಹಳಷ್ಟು ದೀರ್ಘ ಅಧ್ಯಯನ ಮಾಡಿ ವಿಶೇಷ ರೂಪವಾಗಿ ಒಂದು ಅಹೋರಾತ್ರಿ ಹೋರಾಟ ಮಾಡಿ ರಾಜ್ಯಕ್ಕೆ ಮತ್ತು ಕೇಂದ್ರಕ್ಕೆ ಕಣ್ತೆರೆಸಿದಂತ ಯತ್ನಾಳ್ ಹೋರಾಟ ಬಹಳ ಅದ್ಭುತವಾದದ್ದು. ಆ ಒಂದು ಹೋರಾಟಕ್ಕೆ ಇದು ಪಕ್ಷಾತೀತ, ಆಕ್ಚುಲ್ ಬಿಜೆಪಿ ಅವರು ನಾವು ತಗೊಂಡ್ರ ನೇತೃತ್ವ, ಜೆಡಿಎಸ್ ನಮ್ಮ ಮಿತ್ರ ಪಕ್ಷ ಸಾಥ್ ಕೊಟ್ಟಿರ್ಬೋದು, ಆದ್ರೆ ಪಕ್ಷಾತೀತವಾಗಿ ನಾವು ಇದು ಹೋರಾಟ ಮಾಡಬೇಕಾಗಿದೆ. ಈ ಕಾಂಗ್ರೆಸ್ಸಿನ ಇದರಲ್ಲಿ ಕಾಂಗ್ರೆಸ್ ಕಮ್ಯುನಿಸ್ಟ್ ಏನು ಬರಲ್ಲ, ಇದು ರೈತರ ಮತ್ತು ಭಾರತೀಯರಂತ ಮಾತ್ರ ಬರ್ತದೆ. ಅದಕ್ಕೆ ನಾವೆಲ್ಲರೂ ಎಚ್ಚೆತ್ತು ಈ ಒಂದು ಕರಾಳ ಕಾನೂನು ವಿರುದ್ಧವಾಗಿ ಜನಜಾಗೃತವಾಗಿ ಈ ಒಂದು ಕಾನೂನನ್ನು ಪೂರ್ಣ ನಮ್ಮ ದೇಶ ತೊಲಗಬೇಕನ್ನುವಂತ ಉದ್ದೇಶದಿಂದ ಆ ಹೋರಾಟ ಪ್ರಾರಂಭ ಮಾಡಿದ್ವಿ. ಯಾವುದೇ ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ನಮ್ ತೊಂದರೆ ಆದ್ರೂ ಸಹಿತ ಈ ಹೋರಾಟ ಕೊನೆಗಾಣಿಸ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೇವೆ. ಅದರ ನಿಮಿತ್ತವಾಗಿ ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು ಈಗಾಗಲೇ ಈ ವಕ್ಫ್ ಕಾಯ್ದೆಯನ್ನು 42 ಒಂದು ತಿದ್ದುಪಡಿ ತಂದು ದೇಶದ ಮೂಲೆ ಮೂಲೆ ರೈತರಿಗೆ ಒಂದು ಪೂರ್ವವಾದ ರೈತರ ನೆಮ್ಮದಿ ಮಾಡಲಿಕ್ಕೆ ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು ಒಂದು ಈಗಾಗಲೇ ಇವತ್ತೇ ನಮ್ಮ ಲೋಕಸಭೆ ಪ್ರಾರಂಭ ಆಗಿದೆ, ಇದೇ ಲೋಕಸಭೆಯಲ್ಲಿ ಪಾಸ್ ಆಗ್ತದೆ ಅಂತ ನಾವೆಲ್ಲರೂ ಒಂದು ವಿಶ್ವಾಸ ಇಟ್ಟಿದ್ದೇವೆ. ನೀವೆಲ್ಲರೂ ಈ ಬೀದರ್ ಕಾಂಗ್ರೆಸ್ ಸಂಸದರು ನೀವು ಹೇಳಬೇಕು, ಇದು ಪಕ್ಷಾತೀತದಪ್ಪ, ನಾಳೆ ಮೋದಿಯವರಪ್ಪ ಲೋಕಸಭೆ ಮಂಡನೆ ಮಾಡ ವಿರೋಧ ಮಾಡಬಾರ್ದು. ನೀವು ರಾಹುಲ್ ಗಾಂಧಿ ಅವರು ಇರ್ಬೋದು, ಖರ್ಗೆ ಅವರ ಖುಷಿ ಮಾಡಕ್ ಮಾಡಬೇಡಿ, ದಯವಿಟ್ಟು ನಮ್ಮ ಪರವಾಗಿ ಓಟ್ ಹಾಕೋದು ರೈತರೆಲ್ಲ ಅವ್ರ ಮನೆ ಮಾಡ್ಕೋಬೇಕು. ನಮ್ಮೆಲ್ಲ ಜನರು, ಯಾಕಂದ್ರೆ ಪಕ್ಷಾತೀತ ಇರೋದ್ರಿಂದ ದೇಶದ ಪ್ರತಿಯೊಬ್ಬರು ರೈತರ ಏನ್ ಬೇಕಾದ ಯಾವ ದಿನ ರಾತ್ರಿ ಆಗೋ ಬೆಳಗ್ಗೆ ಕೂಡ ಅವ್ರ ಹೆಸರು ಬರುತ್ತೆ ವಕ್ಫ್ ಅಂತ. ಆ ಕಾನೂನಿಗೆ ತಳ ಇಲ್ಲ, ಬುಡ ಇಲ್ಲ, ತಾವು ಮಾಡಿದ ಕಾನೂನು, ತಾವು ಮಾಡಿದ ರಾಜ್ಯ. ಆದ್ರೆ ಬಹಳಷ್ಟು ಗಂಭೀರ ಸಮಸ್ಯೆ ಇರೋದ್ರಿಂದ ನಾವು ಬಹಳ ಎಚ್ಚೆತ್ತುಕೊಂಡು ವಿದ್ಯಾವಂತರು, ವಿಶೇಷವಾಗಿ ಗ್ರಾಮೀಣ ಮಟ್ಟದಲ್ಲಿ ಇರ್ಬೋದು, ಶಹರ ಮಟ್ಟದಲ್ಲಿ ಇರ್ಬೋದು, ಎಲ್ಲರೂ ತಿಳಿಸಿ ಹೇಳಿ ಬಹಳ ಕಾನೂನು ಒಪ್ಪಂದ್ರು ಸಹಿತ ಅತಿ ಶೀಘ್ರದಲ್ಲೇ ಈ ಕಾನೂನು ಭಾರತ ತೊಲಗ್ತದೆ. ಇದೊಂದು ವ್ಯವಸ್ಥೆ ಸಂಚದಲ್ಲ, ಯಾಕಂದ್ರೆ ನಾವು ಈ 34 ವರ್ಷ ಬಂದಂತ ಒಂದು ಕರಾಳ ಕಾನೂನು. ಈ ಉದಾಹರಣೆ ಬಂಗಾರಪ್ಪ ಅವರ ಸಮಿತಿ ಅಧ್ಯಕ್ಷರು ಹೇಳ್ತಾರ ಅವ್ರ ಭಾಷಣದಲ್ಲಿ, ಇದೆಲ್ಲ ಒಂದು ಪಾಪ ಮುಸಲ್ಮಾನ್ ಬಡವರಿಗೆ ಹೆಲ್ಪ್ ಇಲ್ಲದ ಒಂದು ವ್ಯವಸ್ಥೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ, ವಿಶೇಷ ಬೆಂಗಳೂರು, ಹುಬ್ಬಳ್ಳಿ, ಬೆಳಗಾವಿ ಅಂತ ದೊಡ್ಡ ದೊಡ್ಡ ಪಟ್ಟಣದಲ್ಲಿ, ಗುಲ್ಬರ್ಗ ಪಟ್ಟಣದಲ್ಲಿ ವಕ್ಫ ತಗೋದು, ವರ್ಷಕ್ಕೆ 20 ರೂಪಾಯಿ ಲೀಸ್ ತಗೋದು, ಇವು ಸಾವಿರಾರು ಕೋಟಿಗಳು ಗಳಿಸೋದು ಇವ್ರು. ಇವು ವಕ್ಫ ಬರೀ ಲೂಟ್ ಮಾಡೋದು ವಕ್ಫ್. ಇದು ಮುಸಲ್ಮಾನರಿಗೂ ಸಮಾಜಕ್ಕೂ ಅವೇ ಒಳ್ಳೇದಿಲ್ಲ ಅದು. ಎಲ್ಲರೂ ಎಚ್ಚೆತ್ತು ಈ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು. ಈ ಬೆಂಬಲದಿಂದ ನಮ್ದು ಒಳ್ಳೆಯ ಆ ರೈತರು ಆಗಲಿ. ಮತ್ತೆ ಈಗ ಬಂದಂತ ಧರ್ಮಾಪುರ ಬಂದಂತ ಗ್ರಾಮದ ತಾಯಂದ್ರೆ ಹೆದರಿ ಬೇಡ್ರಿ. ಇಲ್ಲಿ ಎಲ್ಲ ಬೀದರ್ ಜಿಲ್ಲೆ ಎಲ್ಲ ರೈತಾಪಿ ನಮ್ಮ ಆಶ್ವಾಸ ಕೊಡ್ತೀವಿ. ನಾವು ಈ ಕಾನೂನು ತೆಗೆದೇ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.